ಇವತ್ತು ನಾನು ಒಂದು ಒಳ್ಳೆಯ ರೆಮಿಡಿಯನ್ನು ತಂದಿದ್ದೀನಿ ಎಸ್ಪೆಷಲಿ ಮಕ್ಕಳಿಗೆ ಅಂತ ಹೇಳ್ಬೋದು ಮಕ್ಕಳಿಗೆ ಕಷಾಯ ಕುಡೀರಿ ಬೇರೆ ಏನಾದರೂ ಒಂದು ಕಹಿಯಾದ ಪದಾರ್ಥ ಅಥವಾ ಒಗುರಿರುವಂಥ ಪದಾರ್ಥಗಳನ್ನು ತಿನ್ನಿ ಹೆಲ್ತ್ಗೆ ತುಂಬ ಒಳ್ಳೆಯದು ಅಂತಂದರೆ ಬೇಡ ಅದು ಚೆನ್ನಾಗಿರಲ್ಲ ಟೇಸ್ಟು ಅಂತ ಹೇಳ್ತಾರೆ ಬಟ್ ಇವತ್ತು ನಾನು ಒಂದು ಒಳ್ಳೆಯ ಸ್ಮೂದಿಯನ್ನು ತಂದಿದ್ದೀನಿ ಸೊ ಈ ಸ್ಮೂದಿ ಟೇಸ್ಟಿ ಕೂಡ ಹೌದು ಡೆಲಿಷಿಯಸ್ ಕೂಡ ಹೌದು ಜೊತೆಗೆ ಹಂಡ್ರೆಡ್ ಬೆನಿಫಿಟ್ಸ್ ಇರುವಂಥದ್ದು ಅಂತಲೇ ಹೇಳ್ಬೋದು ಮಕ್ಕಳಿಗೆ ಮೆಮೊರಿ ಬೂಸ್ಟ್ ಮಾಡೋದಕ್ಕಾಗಿರ್ಬೋದು ಅವರಿಗೆ ಸುಸ್ತು ಏನಾದರೂ ಇದ್ರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಆಗಿರ್ಬೋದು ಮಕ್ಕಳಷ್ಟೇ ಅಲ್ಲ ದೊಡ್ಡವರಿಗೂ ಕೂಡ ತುಂಬಾ ಒಳ್ಳೆಯದು ಡಯಾಬಿಟಿಸ್ ಕಂಟ್ರೋಲ್ ಸೊ ಎಲ್ಲಾ ರೀತಿಯ ಮಸಲ್ ಪವರ್ ಕೂಡ ರೀತಿಯ ಹೆಲ್ತ್ ಬೆನಿಫಿಟ್ಸ್ ಒಂದು ಈ ಬನಾನಾ ಸ್ಮೂದಿ ಅಂತ ಹೇಳ್ಬಹುದು ಸೊ ಈ ಬನಾನಾ ಸ್ಮೂದಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಯಾವ ರೀತಿ ಮಾಡ್ಬೇಕು ಅಂತ ನೋಡೋಣ ಬನ್ನಿ ಹೆಲ್ದಿ ಬನಾನಾ ಸ್ಮೂದಿ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬಾಳೆಹಣ್ಣು ಗೋಡಂಬಿ ದ್ರಾಕ್ಷಿ ರೋಸ್ಟೆಡ್ ಉರ್ಗಡ್ಲೆ ಆಯುಷ್ ಪ್ಲಸ್ ಅವರ ತುಪ್ಪ ಹಾಲು ನೋಡೋದಲ್ಲ ವೀಕ್ಷಕರೇ ಬನಾನಾ ಸ್ಮೂತಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ ಮೊದಲಿಗೆ ನಾನು ಮಿಕ್ಸಿ ಜಾರಿಗೆ ಒಂದು ನಾನು ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ ಸೊ ನಂತರ ನಾನು ಒಂದು ಐದರಿಂದ ಆರು ಗೋಡಂಬಿಯನ್ನ ಆಡ್ ಮಾಡ್ತಾ ಇದ್ದೀನಿ ನಂತರ ಒಂದು ಒಂದು ಸ್ಪೂನ್ ಅಷ್ಟು ಒಂದು ಹತ್ತರಿಂದ ಹನ್ನೆರಡು ದ್ರಾಕ್ಷಿಯನ್ನ ಆಡ್ ಮಾಡ್ತಾ ಇದ್ದೀನಿ ನಂತರ ನಾನು ರೋಸ್ಟೆಡ್ ಉರ್ಗಡ್ಲೆಯನ್ನ ಆಡ್ ಮಾಡ್ತಾ ಇದ್ದೀನಿ ಸೊ ಈ ರೋಸ್ಟೆಡ್ ಉರ್ಗಡ್ಲೆ ಯಾಕಪ್ಪ ಅಂತಂದ್ರೆ ಇದರಲ್ಲಿ ಫೈಬರ್ ಅಂಶ ಹೆಚ್ಚಾಗಿದೆ ಮೈನ್ ಆಗಿ ಡಯಾಬಿಟಿಸ್ ಇರೋರು ಇದನ್ನ ಬಳಕೆ ಮಾಡೋದ್ರಿಂದ ಅವರ ಡಯಾಬಿಟಿಸ್ ಕಂಟ್ರೋಲ್ ಬರುತ್ತೆ ಅಂಡ್ ನಮ್ಮ ಹೆಲ್ತ್ ಗೆ ತುಂಬಾನೇ ಅಂತಲೇ ಅಂತಾನೆ ಸೊ ನಂತರ ನಾನು ಆಯುಷ್ ಪ್ಲಸ್ ಅವರ ವೈಲ್ಡ್ ಫಾರೆಸ್ಟ್ ಹನಿಯನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಹನಿ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಅಂತಾನೆ ಹೇಳಬಹುದು ಸೊ ಪ್ಯೂರ್ ಆದ ಹನಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನ ಕೊಡುತ್ತೆ ಸೊ ಇದನ್ನ ನಾನು ಒಂದು ಸ್ಪೂನ್ ಅಷ್ಟು ಆ್ಯಡ್ ಮಾಡ್ತಾ ಇದ್ದೀನಿ ಸೊ ಫೈನಲ್ ಆಗಿ ನಾನು ಹಾಲನ್ನು ಹಾಕ್ತಾ ಇದ್ದೀನಿ ಸೊ ಇದೆಲ್ಲವನ್ನ ಹಾಕಿ ನಾವು ಕಂಪ್ಲೀಟ್ ಆಗಿ ಒಂದು ಸ್ಮೂದಿ ರೀತಿ ಒಂದು ಜ್ಯೂಸ್ ನ ರೀತಿ ಮಿಕ್ಸಿ ಮಾಡ್ಕೊಳ್ಳೋಣ ಸೊ ಮಿಕ್ಸಿ ಆಗಿದೆ ಈಗ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಸೊ ಓಮ್ ಮೇಡ್ ಬನಾನಾ ಸ್ಮೂದಿ ರೆಡಿ ಆಗಿದೆ ಸೊ ಇದು ಕುಡಿಯೋದಕ್ಕೂ ಕೂಡ ತುಂಬಾ ಡೆಲಿಷಿಯಸ್ ಆಗಿರುತ್ತೆ ಅಂಡ್ ಅಂಡ್ರೆಡ್ ಬೆನಿಫಿಟ್ಸ್ ಅಂತ ಆಗ್ಲೇ ಹೇಳಿದೆ ನಾನು ಯಾವುದೇ ರೀತಿಯ ಹೆಲ್ತ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ಯಾವುದೇ ರೀತಿಯ ಡೆಫಿಷಿಯನ್ಸಿ ಇದ್ರು ಕೂಡ ವಿಟಮಿನ್ ಡಿಫಿಷಿಯನ್ಸಿ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಅಂಡ್ ಬೇರೆ ನಮ್ಮ ಬ್ರೈನ್ ತುಂಬಾ ಚೆನ್ನಾಗಿ ಕೆಲಸ ಮಾಡಬೇಕು ಮೆಮೊರಿ ಪವರ್ ಹೆಚ್ಚಾಗಬೇಕು ಅಂಡ್ ಇದ್ರಲ್ಲಿ ನಾನು ಬಳಸಿರುವಂತಹ ಆಗಿರಬಹುದು ಸೊ ಬಾಳೆಹಣ್ಣು ನಮ್ಮ ಮಸಲ್ ಗೆ ತುಂಬಾನೇ ಒಳ್ಳೆಯದು ಅಂತಾನೆ ಹೇಳ್ಬೋದು ಇದು ಒಂದು ಬಾಳೆಹಣ್ಣು ಒಂದು ಊಟಕ್ಕೆ ಸಮ ಅಂತಾನೆ ಹೇಳ್ಬೋದು ನೀವು ಬಾಳೆಹಣ್ಣನ್ನು ಒಂದು ಫಿಲ್ಲರ್ ರೀತಿ ಕೆಲಸ ಮಾಡುತ್ತೆ ಒಂದು ಬಾಳೆಹಣ್ಣನ್ನು ತಿಂದು ನೀವು ಟೂ ಅವರ್ಸ್ ನೀವು ಊಟ ಮಾಡದೇ ಕೂಡ ಅದು ತಡೆಯುತ್ತೆ ಅಂತಾನೆ ಹೇಳ್ಬೋದು ಅಂಡ್ ಗೋಡಂಬಿ ಕೂಡ ನಮ್ಮ ಹಾರ್ಟಿಗೆ ತುಂಬಾನೇ ಒಳ್ಳೆಯದು ಅಂಡ್ ನಮ್ಮ ಓವರ್ ಆಲ್ ಹೆಲ್ತ್ಗೆ ಒಳ್ಳೇದು ಗೋಡಂಬಿ ಅಂತ ಹೇಳ್ಬೋದು ದ್ರಾಕ್ಷಿಯಲ್ಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇರೋದ್ರಿಂದ ಇದು ನಮ್ಮ ಸ್ಕಿನ್ನಿಗೆ ತುಂಬಾನೇ ಒಳ್ಳೆಯದು ಪಿಂಪಲ್ಸ್ ಆಗಿರ್ಬೋದು ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೆ ಅದನ್ನ ಹೋಗ್ಲಾಡಿಸೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂಡ್ ಉರ್ಗಡ್ಲೆ ನಾನು ಆಗ್ಲೇ ಹೇಳಿದೆ ಫೈಬರ್ ಅಂಶ ಹೆಚ್ಚಾಗಿದೆ ಅಂತ ಅಂಡ್ ಜೇನುತುಪ್ಪದಲ್ಲಿ ನಾನಾ ರೀತಿಯ ವಿಟಮಿನ್ಸ್ ಇರೋದ್ರಿಂದ ಇದು ನಮ್ಮ ಹೆಲ್ತ್ಗೆ ತುಂಬಾನೇ ಒಳ್ಳೇದು ಅಂಡ್ ಫೈನಲ್ ಆಗಿ ಹಾಲು ಹಾಲು ಕ್ಯಾಲ್ಸಿಯಂನ ಅಂಶ ಹೆಚ್ಚಾಗಿದೆ ಇದು ನಮ್ಮ ಬೋನ್ ಹೆಲ್ತ್ ಗೆ ತುಂಬಾನೇ ಒಳ್ಳೆಯದು ಸೊ ಇಷ್ಟೆಲ್ಲ ಒಳ್ಳೆಯ ಬೆನಿಫಿಟ್ಸ್ ಇರುವಂತಹ ಇಂಗ್ರೀಡಿಯೆಂಟ್ಸ್ ಅನ್ನು ಹಾಕಿ ಒಂದು ಸ್ಮೂದಿ ನಾವು ಕುಡಿಯೋದ್ರಿಂದ ವಾರಕ್ಕೆ ಎರಡು ದಿನ ಕುಡಿದ್ರೆ ಸಾಕು ಸೊ ವಾರಕ್ಕೆ ನೀವು ಯಾವಾಗೆಲ್ಲ ಫ್ರೀ ಇರ್ತಿರಲ್ಲ ಆಗ ನೀವು ಎರಡು ದಿನ ಮಾಡ್ಕೊಂಡು ಕುಡಿದ್ರೆ ಸಾಕು ನಿಮ್ಮ ಹೆಲ್ತ್ ಅಲ್ಲಿ ನಾನಾ ರೀತಿಯ ಚೇಂಜಸ್ ಅನ್ನ ನೀವೇ ನೋಡಬಹುದು ಅಂಡ್ ವಾರಕ್ಕೆ ಎರಡು ದಿನ ಎರಡು ತಿಂಗಳು ಕುಡಿದು ನೀವೇ ನೋಡಿ ನಿಮ್ಮಲ್ಲಿ ಆಗುವಂತಹ ಚೇಂಜಸ್ ಅನ್ನ ಯಾವುದೇ ರೀತಿಯ ಡಿಫಿಶಿಯನ್ಸಿ ಇರಲ್ಲ ಏರ್ ಫಾಲ್ ಇರಲ್ಲ ಸ್ಕಿನ್ ಪ್ರಾಬ್ಲಮ್ಸ್ ಇರಲ್ಲ ಶುಗರ್ ಕೂಡ ನಿಮಗೆ ಕಂಟ್ರೋಲಿಗೆ ಬಂದಿರುತ್ತೆ ಮೆಮೊರಿ ಪವರ್ ಹೆಚ್ಚಾಗಿರುತ್ತೆ ಸೊ ನಾನಾ ರೀತಿಯ ಹೆಲ್ತ್ ಬೆನಿಫಿಟ್ಸ್ ಒಂದು ಡೆಲಿಷಿಯಸ್ ಆದ ಬನಾನಾ ಸ್ಮೂದಿಯಿಂದ ನೀವು ಸಹ ಖಂಡಿತವಾಗ್ಲೂ ಟ್ರೈ ಮಾಡಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಹಂಡ್ರೆಡ್ ರಿಸಲ್ಟ್ ಕೊಡುತ್ತೆ ವೀಕ್ಷಕರೇ ಮನೆಯಲ್ಲಿ ಸಿಗುವ ಸಿಂಪಲ್ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಹಂಡ್ರೆಡ್ ಬೆನಿಫಿಟ್ಸ್ ಇರುವಂತಹ ಒಂದು ಸ್ಮೂದಿಯನ್ನ ಯಾವ ರೀತಿ ಮಾಡೋದು ಅಂತ ನೀವು ಸಹ ಖಂಡಿತವಾಗ್ಲು ಟ್ರೈ ಮಾಡಿ ರಿವ್ಯೂಸ್ ತಿಳಿಸ್ಕೊಡಿ ಅಂಡ್ ನೀವು ಈ ಕಾರ್ಯಕ್ರಮವನ್ನ ಟಿವಿಯಲ್ಲಿ ನೋಡೋದು ಮಿಸ್ ಮಾಡಿದ್ರೆ ನಮ್ಮ ಆಯುಷ್ ಟಿವಿಯ ಇನ್ಸ್ಟಾಗ್ರಾಮ್ ಆಗಿರ್ಬೋದು ಯೂಟ್ಯೂಬ್ ಆಗಿರ್ಬೋದು ಅಥವಾ ಫೇಸ್ಬುಕ್ ಆಗಿರ್ಬೋದು ಅಲ್ಲಿ ನೀವು ಫಾಲೋ ಮಾಡೋದ್ರಿಂದ ನಿಮ್ಗೆ ಎಲ್ಲಾ ರೀತಿಯ ವಿಡಿಯೋಸ್ ಗಳು ನಿಮ್ಗೆ ಅಲ್ಲಿ ಸಿಗುತ್ತೆ ನೀವು ಟ್ರೈ ಮಾಡಬಹುದು ಅಂಡ್ ಈಗ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ ಕಾರ್ಯಕ್ರಮನ ಮುಗಿಸುವಂತ ಸಮಯ ಅಂತಂದ್ರೆ ಒಂದು ಕ್ವಿಕ್ ಟಿಪ್ನ ಅಥವಾ ಕಿಚನ್ ಟಿಪ್ ನ ಸಮಯ ಇವತ್ತಿನ ಕಿಚನ್ ಟಿಪ್ ಏನಪ್ಪ ಅಂತಂದ್ರೆ ನಾರ್ಮಲ್ ಆಗಿ ಮನೆಯಲ್ಲಿ ನಾವು ಏನೋ ಒಂದ್ ಮಾಡ್ತಾ ಮಾಡ್ತಿರ್ಬೇಕಾದ್ರೆ ನೆಲದ ಮೇಲೆ ಎಣ್ಣೆ ಪದಾರ್ಥಗಳು ಅಥವಾ ಎಣ್ಣೆ ಬೀಳೋದು ಸಹಜ ಸೊ ಎಣ್ಣೆ ಬಿದ್ದಾಗ ಅದನ್ನ ಒರೆಸ್ಬೇಕು ಅಂತಂದ್ರೆ ತುಂಬಾನೇ ಟೈಮ್ ಹಿಡಿಯುತ್ತೆ ಅದು ತುಂಬಾ ಕಷ್ಟದ ಕೆಲಸ ಅಂತಾನೆ ಹೇಳ್ಬೋದು ಸೊ ಎಣ್ಣೆ ಏನಾದರೂ ನೆಲದ ಮೇಲೆ ಬಿದ್ದಾಗ ಈಸಿಯಾಗಿ ಕ್ಲೀನ್ ಮಾಡೋದು ಹೇಗೆ ಅಂತಂದರೆ ಎಣ್ಣೆ ಬಿದ್ದಾಗ ನೀವು ಒದ್ದೆ ಬಟ್ಟೆಯಲ್ಲಿ ಒರೆಸೋದಾಗಿರ್ಬೋದು ಅದೆಲ್ಲ ಹೋಗಬೇಡಿ ಜಸ್ಟ್ ಏನಾದರೂ ನೀವು ಫೇಸ್ ಗಚ್ಚೋ ಪೌಡರ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಹಿಟ್ಟು ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಯಾವುದಾದ್ರೂ ರೀತಿಯ ಹಿಟ್ಟನ್ನು ಅದ್ರ ಮೇಲೆ ಹಾಕಿ ಆಮೇಲೆ ಒರೆಸೋದ್ರಿಂದ ಯಾವುದೇ ರೀತಿಯ ಜಿಡ್ಡಿನ ಅಂಶ ನಿಮ್ಮ ನೆಲದ ಮೇಲೆ ಉಳಿಯೋದಿಲ್ಲ ನೀವು ಸಹ ನೆಸೆಸಿಟಿ ಇದ್ದಾಗ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಇದೇ ರೀತಿಯ ರೆಮಿಡೀಸ್ ಮತ್ತೆ ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ ಅಲ್ಲಿವರೆಗೂ ನೋಡ್ತಾ ಇರಿ ಆಯುಷ್ ಟಿಪ್